ಹಲೋ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ ರೀ. ಬಡಕೇಜ್ ಕಿಚನ್ಗೆ ಸ್ವಾಗತ. ಇನ್ನೇನು ರೀ, ದಸರಾ ಹಬ್ಬ ಅಂತೂ ಸಮೀಪ ಬತ್ರಿ. ನಮ್ಮ ಉತ್ತರ ಕರ್ನಾಟಕದ ಎಲ್ಲರ ಮನ್ಯಾಗ karjikayi ಅಂತೂ ಮಾಡೇ ಮಾಡ್ತಾರೆ ರೀ. ಉತ್ತರ ಕರ್ನಾಟಕದ ಸ್ಪೆಷಲ್ ಆಗಿರುವಂತಹ karjikayi ಹೆಂಗೆ ಮಾಡೋದಂತ ತಿಳಿಸ್ಕೊಡತೇನೆ ರೀ. ನಾನಿಲ್ರಿ ಬೆಲ್ಲದ karjikayi ಹೆಂಗೆ ಮಾಡೋದಂತ ತಿಳಿಸ್ಕೊಡತೇನೆ ರೀ. ಅದಕ್ಕಿಂತ ಮೊದಲು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಹಾಗೆ ಸೈಡಲ್ಲಿ ಬರುವ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿರಿ. ನಮ್ಮ ಹೊಸ ವೀಡಿಯೋಗಳ ನೋಟಿಫಿಕೇಷನ್ ನಿಮ್ಗೆ ಬರ್ತೈತ್ರಿ, ನೀವು ನೋಡ್ಬೋದು ರೀ. ಮೊದಲಿಗೆ ನಾನು ಒಂದು ಪಾತ್ರೆ ಒಳಗೆ ಒಂದು ಅರ್ಧ ಕಪ್ ಆಗುವಷ್ಟು ಪುಟಾಣಿ ತೊಗೊಂಡೇನಿ ರೀ. ಅದನ್ನ ಚೆನ್ನಾಗಿ ಏನು ಮಾಡ್ಬೇಕು ರೀ, ನಾನು ರೀ ಒಂದು 2ರಿಂದ 3 ನಿಮಿಷ ಸಾಕ್ರಿ ಅಷ್ಟೇ. ಏನು ಮಾಡ್ಬೇಕು ರೀ, ಸ್ವಲ್ಪ ಬಿಸಿ ಮಾಡ್ಕೋಬೇಕ್ರಿ, ಫ್ರೈ ಮಾಡ್ಕೋಬೇಕ್ರಿ. ಈವನ್ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಏನಿಲ್ಲ ರೀ, ಸ್ವಲ್ಪ ಒಂದು 2ರಿಂದ 3 ನಿಮಿಷ ಇದನ್ನ ಫ್ರೈ ಮಾಡ್ಕೊಂಡು ಅದೇ ಪಾತ್ರೆ ಒಳಗೆ ನಾನಿಲ್ರಿ ಒಂದು 2 ಕಪ್ ಆಗುವಷ್ಟು ಒಣ ಕೊಬ್ಬರಿನ ರೀತಿ ಏನು ಮಾಡೇನಿ ರೀ, ತುರಿದು ಇಟ್ಕೊಂಡೇನಿ ರೀ. ಅದನ್ನೂ ಸೇರಿಸ್ಕೊಂಡು ಅದನ್ನೂ ಏನು ಮಾಡ್ಬೇಕು ರೀ, ಸ್ವಲ್ಪ 2ರಿಂದ 3 ನಿಮಿಷ ಇದನ್ನ ಫ್ರೈ ಮಾಡ್ಕೊಂಡು ಅದನ್ನು ಸೈಡ್ಗೆ ತೆಗೆದಿಟ್ಕೊಂಡ್ರಿ. ಭಾಳ ಹೊತ್ತೇನು ಮಾಡೋದಿಲ್ಲ ರೀ, ಸ್ವಲ್ಪ ಡ್ರೈ ಆಗೇ ಇರ್ತೈತ್ರಿ ಅದ. ಅದ ಪಾತ್ರೆ ಒಳಗೆ ನಾನಿಲ್ರಿ ಒಂದು 2 ಚಮಚ ಆಗುವಷ್ಟು ಏನು ಮಾಡೇನಿ ರೀ, ಬಿಳಿ ಎಳ್ಳನ್ನು ತೊಗೊಂಡೇನಿ ರೀ. ಅದ ಸ್ವಲ್ಪ ಕಲರ್ ಚೇಂಜ್ ಆಗುವವರೆಗೂ ಏನು ಮಾಡ್ಬೇಕು ರೀ, ನಾವು ಫ್ರೈ ಮಾಡ್ಕೋಬೇಕ್ರಿ. ಎಳ್ಳು ಹಾಕೋದ್ರಿಂದ ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿ ಬರ್ತೈತೆ ರೀ. ಹಾಗೆ 1 ಚಮಚ ಆಗುವಷ್ಟು ಗಸಗಸೆನೇ ಹಾಕೊಂಡೇನಿ ರೀ. ಅದನ್ನೂ ಸಹ ಏನು ಮಾಡ್ಕೊಂಡೇನಿ ರೀ, ಫ್ರೈ ಮಾಡ್ಕೊಂಡು ಅದನ್ನೂ ಸಹ ಸೈಡ್ ಇಟ್ಕೊಂಡೇನಿ ರೀ. ಈಗ ಏನು ಪುಟಾಣಿ ಫ್ರೈ ಮಾಡಿ ಇಟ್ಕೊಂಡೇನಲ್ರಿ, ಅದನ್ನ ಮಿಕ್ಸಿ ಜಾರ್ಗೆ ಹಾಕೊಂಡು ಸ್ವಲ್ಪ ತರಿ ತರಿಯಾಗಿ ಏನು ಮಾಡ್ಬೇಕು ರೀ, ನಾವು ಪೌಡರ್ ಮಾಡ್ಕೋಬೇಕ್ರಿ. ಪುಟಾಣಿ ಹಾಕೋದ್ರಿಂದ ಏನಾಗ್ತೈತೆ ರೀ, ಬಾಯಲ್ಲಿ ತಿನ್ನುವಾಗ ಟೇಸ್ಟ್ ಚೆನ್ನಾಗಿ ಬರ್ತೈತೆ ರೀ. ಕೊಬ್ಬರಿ ಅಷ್ಟು ಹಾಕಿತ್ತಂದ್ರೆ ರೀ ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಬರಂಗಿಲ್ಲ ರೀ. ಅದಕ್ಕೆ ಸ್ವಲ್ಪ ಪುಟಾಣಿ ಹಾಕಿತ್ತಂದ್ರೆ ರೀ ಭಾಳ ರುಚಿಯಾಗಿ ಆಗ್ತಾವೆ ರೀ karjikayi. ಈಗ ಅದೇನು ಫ್ರೈ ಮಾಡಿ ಇಟ್ಕೊಂಡೇನಲ್ರಿ, ಎಲ್ಲನೂ ಇದನ್ನ ಮಿಕ್ಸಿಂಗ್ ಬೌಲಿಗೆ ಹಾಕ್ಕೊಂಡು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ರಿ. ಈಗ ನಾನಿಲ್ಲಿ ಒಂದು ಅರ್ಧ ಕಪ್ ಆಗುವಷ್ಟು ಬೆಲ್ಲನ ಹಾಕ್ಕೊಂಡು ಇದನ್ನ ಚೆನ್ನಾಗಿ ಏನು ಮಾಡ್ಬೇಕ್ರಿ, ಸ್ವಲ್ಪ ಏಲಕ್ಕಿ ಪೌಡರ್ ಹಾಕ್ಕೊಂಡು ಕೈಯಿಂದ ಈ ರೀತಿ ಮಿಕ್ಸ್ ಮಾಡಿದ್ರೆ ಅಂದ್ರೆ ರೀ ಬೆಲ್ಲದ ಏನಾಗ್ತೈತೆ ರೀ, ಕರ್ಜಿಕಾಯ್ದ ಹೂರ್ಣ ರೆಡಿ ಆಯ್ತು ರೀ ಪೌಡರ. ನೋಡಿರಿ, ನಾನಿಲ್ರಿ ಬೆಲ್ಲದ್ದು ಮಾಡೇನಿ ರೀ, ಹಾಗೆ ಸಕ್ಕರೆದು ಕೂಡ ಎರಡೂ ಕೂಡ ಮಾಡೇನಿ ರೀ. ಹಾಗೆ ಈಗ ಪೌಡರ್ ರೆಡಿ ಆಗೈತೆ ರೀ ಹೂರ್ಣ. ಈಗ ಕನಕ ರೆಡಿ ಮಾಡ್ಕೊಂಡ್ರಿ. 1-2 ಕಪ್ ಆಗುವಷ್ಟು ಮೈದಾ ಹಿಟ್ಟು ಹಾಕೊಂಡೇನಿ ರೀ. ಸ್ವಲ್ಪ ಉಪ್ಪು ಹಾಗೆ ರೀ ಬಿಸಿ ಎಣ್ಣೆನ ಹಾಕೊಂಡೇನಿ ರೀ. ಒಂದು 2ರಿಂದ 3 ಚಮಚ ಆಗುವಷ್ಟು ಹಾಕ್ಕೊಂಡು ಚೆನ್ನಾಗಿ ಇದೇ ರೀತಿ ಮಿಕ್ಸ್ ಮಾಡ್ಕೊಂಡ ಕೈಯಿಂದ. ಆಮೇಲೆ ಏನು ಮಾಡ್ಬೇಕು ರೀ, ನಾನಿಲ್ರಿ ಮೇನ್ ಇಂಗ್ರೀಡಿಯೆಂಟ್ಸ್ ಅಂದ್ರೆ ಸ್ವಲ್ಪ 1ರಿಂದ 1.5 ಚಮಚ ಆಗುವಷ್ಟು ಸಣ್ಣ ರವೆನ ಹಾಕೊಂಡೇನಿ ರೀ. ಯಾಕಂದ್ರೆ ರೀ ರವೆ ಹಾಕೋದ್ರಿಂದ karjikayi ಕ್ರಿಸ್ಪಿಯಾಗಿ ಬರ್ತಾವೆ ರೀ, ತುಂಬ ಟೇಸ್ಟ್ ಆಗತ್ತವ್ರಿ ಕ್ರಿಸ್ಪಿಯಾಗಿ ಹಾಕ್ಬೇಕಾದ್ರೆ. ಅದಕ್ಕೆ ನಾವಿಲ್ರಿ ರವಾನ ಹಾಕ್ಕೊಂಡು ಚೆನ್ನಾಗಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಏನು ಮಾಡ್ಬೇಕು ರೀ, ಇದನ್ನ ನಾದ್ಕೋಬೇಕ್ರಿ. ಪೂರ್ತಿ ಸಾಫ್ಟ್ ಆಗುವವರೆಗೆ ನಾದ್ಕೊಂಡು ಒಂದು ಸ್ವಲ್ಪ ಇದನ್ನ ನೆನೆಯಾಕೆ ಇಟ್ಟಿತ್ತಂದ್ರೆ ರೀ ಕನಕ ಚೆನ್ನಾಗಿ ಬರ್ತಾವ್ರಿ karjikayi. ನೀವು ಈ ಸಲ ಮಾಡಿ ನೋಡಿರಿ. ನೋಡಿರಿ, ಹಿಟ್ಟನ್ನು ಈ ರೀತಿ ನಾದ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಇದನ್ನ ಸಾಫ್ಟ್ ಆಗೋ ತನಕ ನಾದ್ಕೊಂಡು ಇದ್ರ ಮೇಲ್ಗಡೆ ಸ್ವಲ್ಪ ಕಾಟನ್ ಬಟ್ಟೆ ಮುಚ್ಚಿ ಒಂದು 15ರಿಂದ ಒಂದು ಅರ್ಧ ಗಂಟೆವರೆಗೂ ಏನು ಮಾಡ್ಬೇಕು ರೀ, ನೆನೆಯಾಕೆ ಇಡೋಣ್ರಿ. ಹಿಟ್ಟು ಚೆನ್ನಾಗಿ ಸಾಫ್ಟಾಗಿ ನೆನಿತೈತ್ರಿ.
ನೋಡಿರಿ, ಈಗ ಹಿಟ್ಟನ್ನು ಏನಾಗೈತ್ರಿ, ಒಂದು ಅರ್ಧ ಗಂಟೆ ಆದ ತಕ್ಷಣ ಈ ರೀತಿ ಸಾಫ್ಟಾಗಿ ನೆಂದತ್ರಿ. ಇದನ್ನ ಇನ್ನೊಂದು ಸಲ ಚೆನ್ನಾಗಿ ನಾದ್ಕೊಂಡು ಈಗ ಏನು ಮಾಡ್ಬೇಕ್ರಿ, ಸಣ್ಣ ಸಣ್ಣ ಉಳ್ಳೆಯಾಗಿ ಮಾಡ್ಕೋಬೇಕ್ರಿ. ನಾವು karjikayi ಯಾವ ಅಳತೆಯಲ್ಲಿ ಮಾಡ್ತಲ್ರಿ ಆ ಅಳತೆಯಲ್ಲಿ ಸ್ವಲ್ಪ ನಾವು ಮೀಡಿಯಮ್ ಆಗಿ ಇದನ್ನ ಉಳ್ಳೆಯನ್ನು ಮಾಡ್ಕೋಬೇಕ್ರಿ. ನಮ್ಮ ಕಡೆ ಎಲ್ಲ ರೀ ಇದನ್ನ ಎಲೆ ಲಡಿಸಿ ಆಮೇಲೆ ಸೈಡ್ಗೆಲ್ಲ ಹಾಲು ಹಚ್ಚಿ ನಾವು ಚಿರಣ್ಗಿ ಅಂತಾರಲ್ರಿ, ಅದರಲ್ಲಿ ಸೈಡಲ್ಲಿ ಡಿಸೈನ್ ಮಾಡಿ ಕೊರಿತಾರ್ರಿ. ನಾನಿಲ್ರಿ karjikayi ಮೋಲ್ಡನ್ನು ತೊಗೊಂಡು ಯಾವ ರೀತಿ ಮಾಡೋದಂತ ತಿಳಿಸ್ಕೊಡತ್ತೇನೆ ರೀ. ನೋಡಿರಿ, ಈ ರೀತಿ ನೀವು ಈ ಅಳತೆಯಲ್ಲಿ ಉಳ್ಳೆಯನ್ನು ಮಾಡ್ಕೊಂಡು ಸ್ವಲ್ಪ ಒಣ ಹಿಟ್ಟು ಹಾಕೊಂಡು ಏನು ಮಾಡ್ಬೇಕ್ರಿ, ಎಲೆನ ಲಟ್ಸ್ಕೋಬೇಕ್ರಿ. ಪೂರ್ತಿ ತೆಳುವಾಗಿ ಮಾಡಬಾರ್ದ್ರಿ, ಯಾಕಂದ್ರೆ karjikayi ಒಳಗೆ ಏನು ಹೂರಣ ಹಾಕಿರ್ತೇವಲ್ರಿ ಅದೆಲ್ಲ ಎಣ್ಣೆಯಲ್ಲಿ ಬಿಟ್ಟಾಗ ಒಡೆದು ಹೊರಗಡೆ ಬರ್ತೈತ್ರಿ. ಅದಕ್ಕೆ ಸ್ವಲ್ಪ ಮೀಡಿಯಮ್ ಆಗಿ ದಪ್ಪವಾಗಿ ಏನು ಮಾಡ್ಬೇಕ್ರಿ, ನಾವು ಇದನ್ನ ಲಟ್ಸ್ಕೋಬೇಕ್ರಿ. ನಾನಿಲ್ರಿ ನಿಮ್ಗೆ ಸ್ವಲ್ಪ ಉದ್ದನೂ ಎಲ್ಲ ರೌಂಡಾಗಿ ಸ್ವಲ್ಪ ಏನು ಮಾಡೇನಿ ರೀ ನಾನು ರೆಡಿ ಮಾಡ್ಕೊಂಡೆ. ಯಾಕಂದ್ರೆ ರೀ ನೀವು karjikayi ಮೋಲ್ಡ್ ಯಾವ ಅಳತೆ ಐತಲ್ರಿ ಇಷ್ಟು ನಾನಿಲ್ಲಿ ಪ್ಲಾಸ್ಟಿಕ್ ತೊಗೊಂಡೇನಿ ರೀ. ನಿಮ್ಮ ಮನೇಲಿ ಯಾವ್ದು ಐತಲ್ರಿ ಅದನ್ನ ಯೂಸ್ ಮಾಡೋಂದ್ರೆ. ಈಗೇನು ಎಲೆ ಲಡಿಸಿ ಇಟ್ಕೊಂಡೇನಲ್ರಿ ಅದನ್ನ ಹಾಕ್ಕೊಂಡು ಈಗ ಹೂರ್ಣ ರೆಡಿ ಮಾಡಿ ಇಟ್ಕೊಂಡೇನಲ್ರಿ ಬೆಲ್ಲದ್ದು, ಅದನ್ನ 2 ಚಮಚ ಆಗುವಷ್ಟು ಹಾಕೊಂಡೇನಿ ರೀ. ಎಷ್ಟು ಹಿಡಿಸ್ತೈತಲ್ರಿ ಅದ್ರೊಳಗೆ ಅಷ್ಟು ಹಾಕೋದ್ರಿ. ಸ್ವಲ್ಪ ಜಾಸ್ತಿನೇ ಹಾಕೊಂಡ್ರಂದ್ರೆ ಟೇಸ್ಟ್ ಚೆನ್ನಾಗಿ ಬರ್ತಾವ್ರಿ, ಇಲ್ಲಾಂದ್ರೆ ಬರೀ ಕನಕಾನ ಹತ್ತೈತ್ರಿ. ಅದಕ್ಕೆ ಸ್ವಲ್ಪ ಇದನ್ನ ಹೂರ್ಣ ಸ್ವಲ್ಪ ಜಾಸ್ತಿ ಹಾಕೊಂಡ ಇದನ್ನ ಪ್ರೆಸ್ ಮಾಡಿದ್ರಂದ್ರೆ ರೀ karjikayi ರೆಡಿ ಆಗ್ತಾವ್ರಿ. ಈಸಿನೂ ಕೂಡ ಆಗ್ತೈತ್ರಿ ನಮ್ಗೆ ಈ ರೀತಿ ಮಾಡೋದ್ರಿಂದ. ನೋಡಿರಿ, ಈ ರೀತಿ ಪ್ರೆಸ್ ಮಾಡಿ ಸೈಡಲ್ಲಿ ಏನು ಹೆಚ್ಚು ಇರ್ತೈತಲ್ರಿ ಇದು ಎಕ್ಸ್ಟ್ರಾ, ಅದನ್ನ ಈ ರೀತಿ ಏನು ಮಾಡಿರಿ ಕೈಯಿಂದ ತಕ್ಕೋರಿ. ಈ ಕೈಯಿಂದ ತಕ್ಕೊಂಡು ಬಿಟ್ರಂದ್ರೆ ರೀ karjikayi ರೆಡಿ ಆಗ್ತಾವ್ರಿ. ತುಂಬ ಸುಲಭವಾಗಿ ಮಾಡ್ಕೋಬೋದ್ರಿ. ನೋಡಿರಿ, ಈ ರೀತಿ ನೀವು ರೆಡಿ ಮಾಡ್ಕೊಂಡ್ರಂದ್ರೆ ರೀ karjikayi ರೆಡಿ ಆತ್ರಿ. ಇದೇ ರೀತಿ ಎಲ್ಲನೂ ಏನು ಮಾಡೇನಿ ರೀ ನಾನು ರೆಡಿ ಮಾಡಿ ಇಟ್ಕೊಂಡೇನಿ ರೀ. ಈ ಕಡೆ ಏನು ಮಾಡೇನಿ ರೀ ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡೇನಿ ರೀ. ಇಲ್ಲಿ ಎಣ್ಣೆನೂ ಬಿಸಿ ಮಾಡೋಕೆ ಇಟ್ಕೊಂಡೇನಿ ರೀ. ಎಣ್ಣೆನೂ ಜಾಸ್ತಿ ಸ್ವಲ್ಪ ಕಾಯ್ಬೇಕ್ರಿ. ಎಣ್ಣೆ ಬಿಸಿ ಆದಷ್ಟು ಏನಾಗ್ತದೆ ರೀ karjikayi ಚೆನ್ನಾಗಿ ಫ್ರೈ ಆಗ್ತಾವ್ರಿ. ಈಗ ಒಂದೊಂದಾಗಿ ನಾವೇನು ರೆಡಿ ಮಾಡಿ ಇಟ್ಕೊಂಡೇನಲ್ರಿ karjikayi ಅದನ್ನ ಬಿಟ್ಟರೆ ಈ ರೀತಿ ನೋಡಿರಿ, ಹಾಕಿದ ತಕ್ಷಣ ಎಷ್ಟು ಚೆನ್ನಾಗಿ ಉಬ್ಬಿ ಬರತ್ತಾವ್ರಿ karjikayi. ಈ ರೀತಿ ನೀವು ಎಣ್ಣೆ ಮೇಲ್ಗಡೆ ಬಿಟ್ರಂದ್ರೆ ರೀ ನೋಡಿರಿ karjikayi ಉಬ್ಬಿ ಚೆನ್ನಾಗಿ ಬರ್ತಾವ್ರಿ, ಕ್ರಿಸ್ಪಿಯಾಗಿ ತುಂಬ ರುಚಿಯಾಗಿ ಆಗ್ತಾವ್ರಿ. ರವೆ ಹಾಕೋದ್ರಿಂದ ಏನಾಗ್ತಾವ್ರಿ karjikayi ಸ್ವಲ್ಪ ಕ್ರಿಸ್ಪಿ ಆಗ್ತಾವ್ರಿ. ನೀವು ಭಾಳ ಮಸ್ತ್ ಬರ್ತಾವ್ರಿ. ಇದನ್ನ ಕಲರ್ ಚೇಂಜ್ ಆಗುತ್ತನ ಏನು ಮಾಡ್ಬೇಕ್ರಿ, ಎರಡೂ ಕಡೆ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ರಂದ್ರೆ ರೀ ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಬೆಲ್ಲದ karjikayi ರೆಡಿ ಆಗ್ತಾವ್ರಿ. ದಸರಾ ಹಬ್ಬಕ್ಕಂತೂ ಆಯುಧ ಪೂಜೆಗೆ ನೈವೇದ್ಯಕ್ಕೆ ನಾವು ಮಾಡ್ಕೋ ಅಂಥ karjikayi ರೆಡಿ ಆಗ್ತಾವ್ರಿ. ನೀವು ಇದನ್ನ ಒಂದ್ಸಲ ಈ ಸಲ ರೀ ಹಬ್ಬಕ್ಕೆ ಮಾಡಿ ನೋಡ್ರಿ, ಹೆಂಗೈತೆ ನಮ್ಗೆ ಕಮೆಂಟ್ ಮೂಲಕ ತಿಳಿಸ್ರಿ. ಹಾಗೆ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ.
ನೋಡಿರಿ, ಎಲ್ಲ ಕರ್ಜಿಕಾಯಿನೂ ಈ ರೀತಿ ನಾನು ರೀ ಫ್ರೈ ಮಾಡಿ ಇಟ್ಕೊಂಡೇನಿ ರೀ. ಒಂದು ಮುರಿದು ತೋರ್ಸಾತೇನೆ ರೀ. ನೋಡಿರಿ, ಬೆಲ್ಲದ karjikayi ರೆಡಿ ಆಗೈತೆ ರೀ. ಹೂರ್ಣ ಕೂಡ ಅಷ್ಟು ಚೆನ್ನಾಗಿ ಒಳಗೆ ಆಗೈತೆ ರೀ. ತುಂಬ ಚೆನ್ನಾಗಿ ಮಾಡ್ಕೋಬೋದು ರೀ ನೀವು, ತುಂಬ ರುಚಿಯಾಗಿ ಟೇಸ್ಟಿ ಆಗತ್ತಾವ್ರಿ. ನೀವು ಮಾಡಿ ನೋಡಿರಿ, ಹೆಂಗೈತೈತೆ ನಮ್ಗೆ ಕಮೆಂಟ್ ಮೂಲಕ ತಿಳಿಸ್ರಿ. ಹಾಗೆ ಮತ್ತು ಹೊಸ ರೆಸಿಪಿಯೊಂದಿಗೆ ಭೇಟಿ ಆಗ್ತೀವಿ. ಅಲ್ಲಿವರೆಗೂ ಧನ್ಯವಾದಗಳು.